ಅಲ್ಲಲ್ಲ,
ಬೆಂಗಳೂರು ಬೆಂಗಳೂರು ದುಡ್ಡು ಬೇರೆ, ಕೇಂದ್ರ ಸರ್ಕಾರದ ದುಡ್ಡು ಬೇರೆ.
ಅದು ಹೆಂಗೆ ಬೇರೆ? ಅದು ಹೆಂಗೆ ಬೇರೆ?
ಅದೇ ಡೆಲ್ಲಿ ದುಡ್ಡು ಅಲ್ರಿ ಅದು.
ಆ ಅಲ್ಲ, ದಿಲ್ಲಿ ಅಂತಂದ್ರೆ ಅಲ್ಲ, ದಿಲ್ಲಿ ದೇಶ ಅಲ್ಲ, ದಿಲ್ಲಿ ದಿಲ್ಲಿ ದೇಶ ಅಲ್ಲ, ಕರ್ನಾಟಕ.
ಕೇಂದ್ರ ಸರ್ಕಾರದ್ದು ಅಂದ್ರೆ ಡೆಲ್ಲಿ ದುಡ್ಡು ಅಲ್ಲ. ಅದಕ್ಕೆ ನಾವು ಡೆಲ್ಲಿದೊಳಗೆ ಖರ್ಚು ಮಾಡ್ತೇವಂದ್ರೆ ಈ ಈ ಬೆಂಗಳೂರು ಬೆಂಗಳೂರೊಳಗೆ ದುಡ್ಡೇನು ಜನ್ರೇಟ್ ಮಾಡ್ತೀವಿ, ನಾ ನಾವೆಲ್ಲ ಬರದ ನಾಡಿನಿಂದ ಬಂದು ಬಂದು ಇಲ್ಲಿ ಜನ್ರೇಟ್ ಮಾಡಿರ್ತೀವಿ.
ಒಂದು ನಿಮಿಷ ಕೇಳಿ, ನನ್ಗೆ ಗೊತ್ತು ಅಲ್ಲ, ಹೇಳ್ತೇನೆ ಕೇಳಿ. ಈಗ ಇಲ್ಲಿ ಅದೇ ರೀ ಹೇಳ್ತೀನಿ
ಏ ಎಲ್ಲ ಇಂಟೆಲೆಕ್ಚುಯಲ್ಸ್ ಇಲ್ಲಿ ಬೆಂಗಳೂರವ್ರು ಇರೋದಿಲ್ಲ. ಈ ಕಂಪ್ಯಾರಿಸನ್ ಏನಿದೆ, ನೀವು ಡೆಲ್ಲಿ ಕೇಳಿ ಅಲ್ಲ ಬಸವರಾಜ್ ಕೇಳ್ರಿ
ಅಲ್ಲ, ಈಗ ಒಂದು ನಿಮಿಷ ಕೇಳಿ, ನೀವು ಒಂದು ನಿಮಿಷ ಕೇಳಿ.
ಬೇರೆ ಬೇರೆ
ನಾನು
ಆಯ್ತು,
ರಾಜ್ಯದಿಂದನೂ ಬೆಂಗಳೂರಿಗೆ
ಸಿ
ಮಾತಾಡ್ಲಿ, ಈಗ ಮಿನಿಸ್ಟರ್
ಬಂದಿದ್ದಾರಲ್ಲ,
ಕೇ ಅಲ್ಲ
ಬೇರೆ ಬೇರೆ ರಾಜ್ಯದಿಂದ ಬೆಂಗಳೂರು
ಮಾತಾಡ್ಲಿ.
ಮೂವತ್ತು
ಒಂದು
ಬಂದಿರ್ತಾರೆ.
ಪರ್ಸೆಂಟ್
ನಾನು
ಒಂದು ನಿಮಿಷ
ಮೂವತ್ತು ಪರ್ಸೆಂಟ್ ಜನ
ಹೇಳಿದ್ನಲ್ಲ, ಇಲ್ಲಿ
ಒಂದು ಒಂದು
ಬೆಂಗಳೂರಲ್ಲಿ ಇರೋರು
ಇಲ್ಲಿ ಇಲ್ಲಿ
ಅಲ್ಲ ನೋಡಿ
ಬೇರೆ ಬೇರೆ ರಾಜ್ಯದಿಂದ
ರಿಜಿಸ್ಟರ್ ಆಗಿರೋ ಕಂಪನಿ
ಈಗ ಪ್ರತಿಪಕ್ಷ
ಬಂದಿದ್ದಾರೆ.
no
ನಾಯಕರು
ಬೇರೆ ಬೇರೆ ಕಡೆ ವ್ಯವಹಾರ
see
ಮಾತಾಡ್
ಆದ್ರೂ ಇಲ್ಲಿ ಇಲ್ಲಿ ಅಕೌಂಟಿಗೆ ಬರ್ತದೆ,
see if if
ನಮ್ಮ ಬೆಂಗಳೂರು ಹಣ ತಗೊಂಡೋಗಿ
ಬೆಂಗಳೂರು ಅಕೌಂಟಿಗೆ
you if you if you
ವರ್ಣಾದಲ್ಲಿ ಖರ್ಚು ಮಾಡಿದ್ದಾರೆ ಬೆಂಗಳೂರು
ಬರ್ತದೆ. ನೀವು
yield for a
ಹಣನ.
ಅರ್ಥ ಮಾಡ್ಕೊಳ್ಳಿ, system ಅನ್ನು ಸ್ಟಡಿ ಮಾಡಿ.
minute if you yield for a minute I will speak.
One second.
Otherwise ನೀವು ನಿಂತಾಗ ನಾನು ನಿಂತು ಮಾತಾಡೋದು ಸರಿಯಲ್ಲ.
ಇಲ್ಲ, ಈಗ ಸದ್ಯಕ್ಕೆ ನನ್ನ ವಾದ ಪೂರ್ತಿ ಮಾಡ್ತೀನಿ.
ನೀವು ಒಂದು ನಿಮಿಷ ಒಂದು ನಿಮಿಷ ಈಲ್ಡ್ ಆದರೆ
ಈಗ ಬೊಮ್ಮಾರ ಕೇಳುವ ಏನು ಹೇಳ್ತಾರೆ ಅಂತ ಹೇಳಿ.
ಸನ್ಮಾನ್ಯ
ಬೇಡ,
ಅಧ್ಯಕ್ಷರು, ಯಾರು ಮಂತ್ರಿಗಳು
ಅಧ್ಯಕ್ಷರೇ,
ವೇಟ್, will see.
ಇಲ್ಲ, ಯಾರು ಮಂತ್ರಿಗಳು ಇಲ್ಲ ನೋಡ್ರಿ,
ಆಯ್ತಪ್ಪ, ಆಯ್ತಪ್ಪ, ಟೆನ್ಷನ್ ಮಾಡಬೇಡಿ.
ಸನ್ಮಾನ್ಯ
ಪೂರ್ತಿ ಎಲ್ಲ ಖಾಲಿ.
ಓ, ನೀವು ಈಗ ಬಂದದಲ್ಲ, ಅದೇ ಹಾಗೆ ಅಲ್ಲ, ಈಗ ಅಲ್ಲಿ ಮಾತಾಡ್ಲಿ, ಈಗ
ನಾನಿಲ್ಲ, ಹೊರಗಿದ್ದೆ ನಾನು, ನಾನಿಲ್ಲ, ಆದ್ರೆ ಇಲ್ಲಿ ನೋಡ್ರಿ
ಅವರಿಲ್ಲೇ
ಈಗ ಅಲ್ಲಿ ಮಾತಾಡ್ಲಿ,
ಯಾರು ಮಂತ್ರಿಗಳು ಯಾರಿದಾರ?
ಹೊರಗಿದ್ದಾರೆ ಬಿಡಿ.
ಬರ್ತಾರೆ, ಈಗ ಬರ್ತಾರೆ.
ಸ ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ನಮ್ಮ ಹಿಂದಿನ ಮುಖ್ಯಮಂತ್ರಿಗಳಿಗೆ ಡೆಲ್ಲಿ ಸರ್ಕಾರವನ್ನು ರಕ್ಷಣೆ ಮಾಡೋದಕ್ಕೆ, ಅವರನ್ನು ಡಿಫೆಂಡ್ ಮಾಡೋದಕ್ಕೆ, ಅವರ ಪರವಾಗಿ ಮಾತಾಡೋದಕ್ಕೆ ನಮ್ಮದು ಏನೂ ಅಭ್ಯಂತರ ಇಲ್ಲ. ಆದರೆ ನಿಮ್ಮ ಆ ವೇಗದೊಳಗೆ ರಾಜ್ಯಗಳಿಗೆ, ದೇಶಕ್ಕೆ, ಜನಸಾಮಾನ್ಯನಿಗೆ ಇಂಥ ಅನುಭವಸ್ಥರಿಂದ ಸಂದೇಶ ಹೋಯ್ತಲ್ಲ ಅಂತ ಆಗಬಾರ್ದು ಅನ್ನೋದಕ್ಕೆ ನಾನು ಎದ್ದು ನಿಂತೆ. ಈಗ ಬೆಂಗಳೂರಲ್ಲಿ ಏನು ಜನರೇಟ್ ಆಗುತ್ತೆ, ಬೆಂಗಳೂರಿಗೆ ಮಾತ್ರ ಅಲ್ಲ. It is not just contribution of Bangalore, it is a contribution of the nation, it is a contribution of whole of Karnataka. ಅದನ್ನು ಗಮನಕ್ಕೆ ತೆಗೆದುಕೊಳ್ಬೇಕೇ ಹೊರತು ಅದೇ ಅದೇ ರೀತಿಯಾಗಿ ಇದು ಈ ಹಣ ಏನು ಬರ್ತದಲ್ಲ, ಈ ಡೆಲ್ಲಿ ಡೆಲ್ಲಿದಿಂದ ಇಟ್ಕೊಂಡು ನೋಡಬಾರ್ದು, ರಾಷ್ಟ್ರವನ್ನು ಇಟ್ಕೊಂಡು ನೋಡ್ಬೇಕು. ರಾಷ್ಟ್ರ ಒಂದು ಸೆಕೆಂಡ್, ನೀವು ಯಾಕೆ ಅಷ್ಟೇ ಯಾಕೆ ಅವಸರದಾಗಿದ್ದೀರಿ?
ಇಲ್ಲ,
ನೋಡಿ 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 ನೋಡಿ, this is not fair Ashok.
ಈಗ ಈಗ ಪಾಯಿಂಟ್ ಹೇಳಿದ್ರಲ್ಲ,
No no if you if you if you don't want interruption will sit. ಆದರೆ ತಪ್ಪು ಸಂದೇಶ ಹೋಗಬಾರ್ದು ಅಂತ ನಿಂತಿದ್ದೇನೆ. ನಾನು ಇಷ್ಟೇ ಹೇಳೋದಕ್ಕೆ ಬಯಸ ನಾನು ಇಷ್ಟೇ ಹೇಳೋದಕ್ಕೆ ಬಯಸ್ತೀನಿ, ಈ ಕೇಂದ್ರ ಸರ್ಕಾರದವರು ಹಂಚಿಕೆ ಸರಿಯಾಗಿ ಮಾಡಬೇಕು, ಹಂಚಿಕೆ ಸರಿಯಾಗಿ ಮಾಡಿಲ್ಲ ಅನ್ನುವಂಥ ನಮ್ಮ ಮುಖ್ಯಮಂತ್ರಿಗಳ ಮಾತೇನಿದೆ, ಅದನ್ನು ನೀವೇನು ಅಂಕಿಅಂಶ ಹೇಳಿದ್ರು ಅದನ್ನು ಸಂದೇಶ ಬದಲಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದು ವಾಸ್ತವಿಕ ಸಂಗತಿ. ಆದ್ದರಿಂದ ಅದು ಏನೋ ಮಾಡಿ ಬೆಂಗಳೂರನ್ನ ಇದನ್ನು ಮಾಡಿ ಮತ್ತೊಂದು ಮಾಡಿ ಮಾಡಬೇಡ್ರಿ ಅಂತ ಕೇಳ್ತೀನಿ.
ಸನ್ಮಾನ್ಯ ಅಧ್ಯಕ್ಷ, ಒಂದೇ ಒಂದೇ ನಿಮಿಷ ತಾಳು. ಅಧ್ಯಕ್ಷರೇ, ಅವರು ಕೆರೆ ಪಾಟೀಲ್ರು ಜ್ಞಾನಿಗಳು ಸ್ವಲ್ಪ ಕರೆಕ್ಟಾಗಿ ಹೇಳ್ತಾರೆ. ದಾ ಅಲ್ಲಿ ಬಂದಾಗ ದಾರಿ ತಪ್ಪಿಡ್ತಾರೆ ನೋಡಿ. ಕೇಂದ್ರ ರಾಜ್ಯ ಅಲ್ಲಿಗೆ ಬಂದರು, ಇನ್ನು ಕೆಳಗಡೆ ಬರಬೇಕು. ಅದಾದ್ಮೇಲೆ ಕಾರ್ಪೊರೇಷನ್ನು, ಅದಾದ್ಮೇಲೆ ಜಿಲ್ಲಾ ಪಂಚಾಯಿತಿ, ಅದಾದ್ಮೇಲೆ ಗ್ರಾಮ ಪಂಚಾಯಿತಿ, ಅದರದ್ದೇ ಆದಂಥ ಒಂದು ಸ್ಯಾಂಟಿಟಿ ಇದೆ ಪ್ರತಿಯೊಂದಕ್ಕೂ. ಹೇಗೆ ಕೇಂದ್ರ ಸರ್ಕಾರಕ್ಕೆ ಏನೇನು ಟ್ಯಾಕ್ಸ್ ಬರ್ತೈತೆ ಒಪ್ಕೊಂಡೆ, ರಾಜ್ಯ ಸರ್ಕಾರಕ್ಕೆ ಏನೇನು ಟ್ಯಾಕ್ಸ್ ಬರ್ತೈತೆ ಒಪ್ಕೊಂಡೆ, ಅದೇ ಬೆಂಗಳೂರು ಮಹಾನಗರ ಪಾಲಿಕೆನೂ ಅಂತನೂ ಇದೆ, ಅದರದ್ದೇ ಸಪ್ರೇಟ್ ಕಾಯ್ದೆಗಳಿದೆ. ಹೇಗೆ ರಾಜ್ಯಕ್ಕೆ ಕಾಯ್ದೆ ಇದೆ, ದೇಶಕ್ಕೆ ಕಾಯ್ದೆ ಇದೆ, ಹಂಗೆ ಬೆಂಗಳೂರು ಕಾರ್ಪೊರೇಷನ್ಗೂ ಕಾಯ್ದೆ ಇದೆ.
ಈಗ
ಒಂದೇ ನಿಮಿಷ, ಕಾಯ್ದೆ ಇದೆ, ಅಲ್ಲೂ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ, ಸಪ್ರೇಟಾಗಿ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ. ಅಲ್ಲೂ ಎಲ್ಲರೂ ಹೆಂಗೆ ಕಲೆಕ್ಟ್ ಮಾಡ್ತಾರೋ ಹಂಗೆ ಇವರು ಕೇಂದ್ರದವ್ರು ನಮ್ಗೆ ಆಗಿದ್ದಾರೆ ಅಂದರೆ ಬೆಂಗಳೂರ್ದು ಹಂಗೆ. ಬೆಂಗಳೂರು ನಾಳೆ ಇನ್ಫೋಸಿಸ್ ಅವರು ವರ್ಷಕ್ಕೆ ನಾವು ಸಾ ನಾಲ್ಕು ಸಾವಿರ ಐದು ಸಾವಿರ ಕೋಟಿ ಕಟ್ತೀರಿ, ನಮ್ಮ ಮನೆ ಸುತ್ತೂನೇ ಮಾಡಿಬಿಡಿ, ನೀವು ನಮ್ಮ ಫ್ಯಾಕ್ಟ್ರಿ ಸುತ್ತೂನೇ ಮಾಡಿದ್ರಿ ಅಂದರೆ ಆಗುತ್ತಾ? ನಮ್ಮ ತೆರಿಗೆ ನಮ್ಮದು, ಈಗ ನಮ್ಮ ತೆರಿಗೆ ನಮ್ಮದೇ ಅಂತ ಹೇಳಿದ್ರೆ ಎಲ್ಲರೂ ಹಂಗೆ ಶುರು ಮಾಡ್ತಾರೆ. ಈಗ ಹುಬ್ಳಿಯಲ್ಲಿ ತೆರಿಗೆ ಕಟ್ತಾರೆ, ಗುಲ್ಬರ್ಗಾದಲ್ಲಿ ತೆರಿಗೆ ಕಟ್ತಾರೆ, ಹಳ್ಳಿಗಳಲ್ಲಿ ಅಷ್ಟು ತೆರಿಗೆ ಬರಲ್ಲ. ಹಂಗಾರೆ ನಮ್ಮ ನಮ್ಮ ತೆರಿಗೆ ನಮ್ಮ ನಗರಕ್ಕೆ ಅಂತ ಹೇಳಿದ್ರೆ, ನನ್ನ ತೆರಿಗೆ ನನ್ನ ನಗರಕ್ಕೆ, ನನ್ನ ತೆರಿಗೆ ನನ್ನ ಹಳ್ಳಿಗೆ ಅಂತ ಹೇಳಿದ್ರೆ ಇದು ಎಲ್ಲಿಗೆ ಮುಟ್ಟುತ್ತೆ?
ಆಯ್ತು,
ಹೇಳೋದಕ್ಕೂ ಒಂದು ಬೇಕು.
ನಾವು ಇಡೀ ಕರ್ನಾಟಕ ರಾಜ್ಯ ಒಗ್ಗಟ್ಟಿಂದಿರುವ
ತಾರತಮ್ಯ ಬಗ್ಗೆ ಕೇಳಲಿ ಬೇಕಾದ್ರೆ ಅದು ಬೇರೆ. ನಾ ಇದನ್ನ ಆಂದೋಲನ ಮಾಡ್ತೀರಿ ಅಂತಂದ್ರೆ ಎಲ್ಲ ಆಂದೋಲನ ಮುಂದಕ್ಕೆ ಹೋಗ್ತೈತೆ. ಹಾಗ್ರೆ ಟಾಟಾ ಬಿರ್ಲಾ ಹೇಳ್ತಾರೆ ನಮ್ಮನೆ ಹತ್ರನೇ ಮಾಡಿ ನಾವು ತೆರಿಗೆ ಅಂತ ಹೇಳಿದ್ರೆ ಆಮೇಲೆ ಅದಕ್ಕೇನೈತೆ?
ಅಲ್ಲಿಗ ನಾವು ನೋಡಿ, ಕರ್ನಾಟಕ ಮತ್ತು ಕನ್ನಡ ಒಂದು ಆಯ್ತಾ?
ಅದಕ್ಕೆ ಅರ್ಥನೇ ಇರಲ್ಲ.
ಕರ್ನಾಟಕ ನಾವೆಲ್ಲ ಒಗ್ಗಟ್ಟಿಂದ ಇರಬೇಕಲ್ಲ.
ಮಾನ್ಯ ಮಾನ್ಯ ಸಭಾಧ್ಯಕ್ಷ.